Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಮುದ್ದೇಬಿಹಾಳದ TAPCMS ಆಡಳಿತ ಮತ್ತೆ ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಮನೋಹರ್ ಮೇಟಿಯವರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಟಿಎಪಿಸಿಎಂಎಸ್ನಲ್ಲಿ ತಮ್ಮ ಹಿಡಿತ ಸಡಿಲಗೊಂಡಿಲ್ಲ ಎಂಬ ಸಂದೇಶವನ್ನು ತಮ್ಮ ವಿರೋಧಿಗಳಿಗೆ ರವಾನಿಸಿದ್ದಾರೆ. ಪಟ್ಟಣದ ಎಪಿಎಂಸಿಯಲ್ಲಿರುವ ಸಂಘದ ಕಚೇರಿಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಗೆ ಚುನಾವಣೆ ನಡೆಸಲಾಯಿತು. ಅಧ್ಯಕ್ಷ ಸ್ಥಾನಕ್ಕೆ ಮನೋಹರ್ ಎಸ್ ಮೇಟಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚಿದಾನಂದ ಎಂ ಸೀತಿಮನಿ ಎರಡೂ ಸ್ಥಾನಗಳಿಗೆ ತಲಾ ಒಬ್ಬೊಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣಾಧಿಕಾರಿ ಆರ್ಎನ್ ಆಳೂರ್ ಅವಿರೋಧ ಆಯ್ಕೆ ಘೋಷಣೆ ಮಾಡಿದರು.
ತಾಲೂಕಾ ಒಕ್ಕಲ್ತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘ ಮುದ್ದೇಬಿಹಾಳ, ಈ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆ ನಿಮಿತ್ತವಾಗಿ ಚುನಾವಣೆ ಇತ್ತು. ಈ ದಿವಸ ಅಧ್ಯಕ್ಷ ಸ್ಥಾನಕ್ಕೆ ಮನೋಹರ್ ಮೇಟಿಯವರು ನಾಮಪತ್ರ ಸಲ್ಲಿಸಿದ್ದಾರೆ. ಅವರಿಗೆ ಸೂಚಕರಾಗಿ ಮುತ್ತಪ್ಪ ಮುತ್ತಣ್ಣವರವರು ಆಗಿದ್ದಾರೆ. ಅವರ ಅನುಮೋದಕರಾಗಿ ನೀಲಕಂಠಗೌಡ ಕಲ್ಲನಗೌಡ ಗೌಡರು ಅನುಮೋದಕರಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಬಂದಿದ್ದರಿಂದ ಸದರಿ ಮನೋಹರ್ ಮೇಟಿಯವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂದರೆ ಈ ಮೂಲಕ ಘೋಷಣೆ ಮಾಡ್ತೀನಿ. ಅದರಂತೆ ಉಪಾಧ್ಯಕ್ಷ ಸ್ಥಾನಕ್ಕೆ ಚಿದಾನಂದ ಸಿತಿಮನಿಯವರು ನಾಮಪತ್ರ ಸಲ್ಲಿಸಿದ್ದಾರೆ. ಅವರಿಗೆ ಸೂಚಕರಾಗಿ ಬಸವರಾಜ್ ಬಗಲಿಯವರಾಗಿದ್ದಾರೆ. ಅನುಮೋದಕರಾಗಿ ಗುರಣ್ಣ ಹತ್ತೂರವರಾಗಿದ್ದಾರೆ. ಅದು ಒಂದೇ ನಾಮಪತ್ರ ಬಂದಿದ್ದರಿಂದ ಉಪಾಧ್ಯಕ್ಷರಾಗಿ ಚಿದಾನಂದ ಸೀತಿಮನಿಯವರು ಆಯ್ಕೆಯಾಗಿದ್ದಾರೆ ಎಂದು ಈ ಮೂಲಕ ಘೋಷಣೆ ಮಾಡಿದ್ದಾರೆ.
ಅಧ್ಯಕ್ಷ ಸ್ಥಾನಕ್ಕೆ ಮುತ್ತಣ್ಣ ಮುತ್ತಣ್ಣವರ್ ಸೂಚಕರಾಗಿ, ನೀಲಕಂಠಗೌಡ ಗೌಡರ್ ಅನುಮೋದಕರಾಗಿ ಸಹಿ ಮಾಡಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಬಸವರಾಜ್ ಬಗಲಿ ಸೂಚಕರಾಗಿ, ಗುರಣ್ಣ ಹತ್ತೂರ್ ಅನುಮೋದಕರಾಗಿ ಸಹಿ ಮಾಡಿದರು. ನಿರ್ದೇಶಕರಾದ ಬಸವರಾಜ್ ಇಸ್ಲಾಂಪುರ್, ಸುರೇಶ್ ಹಳೆಮನಿ, ಮಲ್ಲನಗೌಡ ಬಿರಾದಾರ್, ಗುರುಲಿಂಗಪ್ಪ ಹಡ್ಲಗೇರಿ, ವನಮಾಲಾ ಮೇಟಿ, ಮಲ್ಲಮ್ಮ ಪಾಟೀಲ್ ಇದ್ದರು. ಚುನಾವಣಾ ಕಾರ್ಯಕ್ಕೆ ಸಹಾಯಕ ಚುನಾವಣಾಧಿಕಾರಿಯಾಗಿ ಸಹಕಾರ ಇಲಾಖೆಯ ಅಧಿಕಾರಿ ಸಂತೋಷ್ ಇಳಕಲ್, ವ್ಯವಸ್ಥಾಪಕ ವಿಎಸ್ ಉತ್ನಾಳ್, ಸಹಾಯಕ ವ್ಯವಸ್ಥಾಪಕ ಗುರುರಾಜ್ ಕೋನರೆಡ್ಡಿ, ಸಿಬ್ಬಂದಿ ಎಂಎಂ ಪಾಟೀಲ್, ಎಸ್ಬಿ ಚಿನಿವಾರ್, ಸವಿತಾ ಚೌಧರಿ ಕಾರ್ಯನಿರ್ವಹಿಸಿದರು. ರಹಸ್ಯ ಬಿಟ್ಟುಕೊಡದ ನಾಡಗೌಡ. TAPCMSನಲ್ಲಿ ಅಧಿಕಾರ ಹಂಚಿಕೆ ಸೂತ್ರವೇನಾದರೂ ನಡೆದಿದೆಯೇ ಎಂದು ಸುದ್ದಿಗಾರರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಶಾಸಕ ನಾಡಗೌಡರು, ಸದ್ಯಕ್ಕೆ ಅಧ್ಯಕ್ಷರಾಗಿ ಮೇಟಿ, ಉಪಾಧ್ಯಕ್ಷರಾಗಿ ಸೀತಿಮನಿ ಆಯ್ಕೆಯಾಗಿದ್ದಾರೆ. ಇವರು ಮುಂದುವರೆಯಲಿದ್ದಾರೆ. ಇವರು ಹೇಗೆ ಕೆಲಸ ಮಾಡಲಿದ್ದಾರೆ ಎಂಬುದನ್ನು ಗಮನಿಸುತ್ತೇವೆ. ಇದು ರಾಜಕಾರಣ. ಇಲ್ಲಿ ಏನು ನಡೆಯುತ್ತದೆ ಎಂದು ಹೇಳಲಾಗದು. ಒಪ್ಪಂದ ಸೂತ್ರದ ಕುರಿತು ಚರ್ಚೆ ನಡೆಸಿದ್ದೇವೆ. ಈಗಲೇ ಏನು ಹೇಳಲಾಗದು ಎಂದು ಅಧಿಕಾರ ಹಂಚಿಕೆ ಸೂತ್ರದ ರಹಸ್ಯವನ್ನ ನಾಡಗೌಡರು ಬಿಟ್ಟುಕೊಡಲಿಲ್ಲ.
ಎಲ್ಲರೂ ಸಹಕಾರ ಮಾಡಿದ್ರು.
ಎಲ್ಲರೂ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ. ಅವರಿಗೆಲ್ಲ ಸದಸ್ಯರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಸಂಸ್ಥೆ ಬಡವಾಗಿದೆ. ಇದನ್ನು ಮೇಲೆತ್ತುವಂಥ ಕೆಲಸ ಜವಾಬ್ದಾರಿ ಈ ನೂತನವಾಗಿ ಆಯ್ಕೆಯಾದಂತಹ ಸದಸ್ಯರ ಮೇಲಿದೆ. ಅದಕ್ಕೆ ಏನೆಲ್ಲ ಸಹಕಾರ ನಮ್ಮಿಂದ ಬೇಕು, ಸರ್ಕಾರದಿಂದ ಬೇಕು, ಆ ಸಹಕಾರವನ್ನು ಕೊಡ್ತೇನೆ ಅನ್ನುವಂಥ ಮಾತನ್ನು ಕೂಡ ನಾನು ಈಗಾಗಲೇ ಹೇಳಿದ್ದೇನೆ. ಒಟ್ಟಾರೆ ಈ ರೈತರ ಒಂದು ಪ್ರತಿಷ್ಠಿತ ಸಂಸ್ಥೆ, ಜಿಲ್ಲೆಯಲ್ಲಿ ಒಂದು ಹೆಸರಾದಂಥ ಸಂಸ್ಥೆ ಒಂದು ಕಾಲದಲ್ಲಿತ್ತು. ಅದೇ ರೀತಿಯಾಗಿ ಅದನ್ನು ಆ ಉಜ್ವಲ ಭವಿಷ್ಯಕ್ಕೋಸ್ಕರ ಅವರು ದುಡಿಲಿ ಅನ್ನುವಂಥದ್ದಕ್ಕೆ ನಾನು ಅವರಿಗೆ ಹಾರೈಸ್ತೇನೆ. ಮತ್ತು ಅವ್ರಿಗೆ ಏನು ಸಹಕಾರ ಬೇಕು ಸರ್ಕಾರದ ವತಿಯಿಂದ, ಇಲಾಖೆ ವತಿಯಿಂದ ಯಾವಾಗಲೂ ನೀಡಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ ಅನ್ನುವಂಥ ಮಾತನ್ನು.
ಎಲ್ಲೋ ಅದು ಕಡಿಮೆ ಆಗಿದೆ ಕೊಡುವಂಥದ್ದು.
ಇವ್ರದ್ದು ಇವತ್ತು ಶೇರ್ ಬಂಡವಾಳ ಕೂಡ ಭಾಳ ಕಡಿಮೆ ಆಗಿದೆ. ಆ ಶೇರ್ ಬಂಡವಾಳನೂ ಕೂಡ ಜಾಸ್ತಿ ಮಾಡಬೇಕು. ಅದರ ಜೊತೆಯಾಗಿ ವಹಿವಾಟು ಮಾಡ್ತಕ್ಕಂಥದ್ದು ಹೆಚ್ಚು ಮಾಡಬೇಕಾಗಿದೆ. ಅದನ್ನು ಕೂಡ ಜಾಸ್ತಿ ಮಾಡಬೇಕು. ಅದಕ್ಕೆ ಮೇಲಿಂದ ಮೇಲೆ BS ಪಾಟೀಲ್ರಾಗಲಿ ನಾವಾಗಲಿ ಇದರ ಬಗ್ಗೆ ಹೆಚ್ಚು DCC ಬ್ಯಾಂಕಿನಿಂದ ಯಾವ ರೀತಿಯಾಗಿ ಇದಕ್ಕೆ ನೆರವು ಕೊಡಿಸ್ಲಿಕ್ಕೆ ಸಾಧ್ಯ ಮತ್ತು ಸರ್ಕಾರದಿಂದ ಏನು ಮಾಡೋಕ್ಕೆ ಸಾಧ್ಯ ಹೀಗೆ ಮಾಡಿ ವಹಿವಾಟವನ್ನು ಹೆಚ್ಚು ಮಾಡುವಂಥದ್ದು ನಮ್ಮ ಗುರಿ. ಮಾಡೋದಕ್ಕೆ ಎಲ್ಲ ರೀತಿಯಾದಂಥ ಅವರಿಗೆ ಉಪದೇಶಗಳನ್ನು ಅವಾಗವಾಗ ಮಾಡ್ತಾ ಇರ್ತೀವಿ. ಅದನ್ನು ಅವ್ರು ಫಾಲೋ ಮಾಡಲಿ ಅಂತ ಅಷ್ಟೇ ನಮ್ಮದು. ಆಮೇಲೆ ಇಲ್ಲಿ ಸಾಕಷ್ಟು ಅಸೆಟ್ಸ್ ಇದ್ದಾವೆ, ಇದು ಆಸ್ತಿಗಳಿದ್ದಾವೆ. ಆಸ್ತಿಗಳ ಅಭಿವೃದ್ಧಿಗೊಳಿಸಿ ಅದರಿಂದ ಇವತ್ತು ಬರುವಂಥ ಏನು ಬಾಡಿಗೆ ರೂಪದಲ್ಲಿ ಆಗಲಿ, ವರ್ಷ ವರ್ಷದ ಬಾಡಿಗೆ ರೂಪದಲ್ಲಿ ಅದೇ ಬಂದರೂ ಕೂಡ ಕನಿಷ್ಠ ಪಕ್ಷ ನನ್ನ ಅಂದಾಜು ಇವತ್ತು ಈ ಆಸ್ತಿಗಳನ್ನು ಪರಿವರ್ತನೆ ಮಾಡಿದರೆ ವರ್ಷಕ್ಕೆ 30-40 ಲಕ್ಷಕ್ಕೆ ಏನು ಕೊರತೆ ಆಗೋದಿಲ್ಲ. 30-40 ಲಕ್ಷ ಆ ಒಂದು ಹೆಚ್ಚಿನ ಆದಾಯ ಬಂತು ಅಂತಂದರೆ ಬಹುತೇಕ ಸಂಘ ಒಳ್ಳೆಯ ರೀತಿಯಿಂದ ನಡೆಸಲಿಕ್ಕೆ ಅನುಕೂಲ ಆಗ್ತದೆ. ಅಂದರೆ ವಹಿವಾಟು ಮಾಡಲಿಕ್ಕೆ ಅಂದರೆ ಬೀಜ ಗೊಬ್ಬರ ಖರೀದಿ ಮಾಡಲಿಕ್ಕೆ ಮತ್ತು ಅದರ ಮೇಲೆ ಕೂಡ ಮಾರಾಟ ಮಾಡುವಂಥದ್ರಲ್ಲಿ ಕಮಿಷನ್ ಬರ್ತಕ್ಕಂಥದ್ದು, ಬೇರೆ ನಮ್ಮ ರೈತರಿಗೆ ಬೇಕಾಗುವಂಥ ಸಲಕರಣೆಗಳು ಅವಶ್ಯವಿರ್ತಕ್ಕಂಥವು, ಇವೇನು ಮಾಡ್ತೀವಲ್ಲ ನಮ್ಮ ಸ್ಪ್ರೇ ಮಷಿನ್ಸು ಅದು ಇದು, ಇದನ್ನು ಸರ್ಕಾರದ ಮಟ್ಟದಲ್ಲಿ ಸ್ವಲ್ಪ ಮಟ್ಟಿಗೆ ಚರ್ಚೆ ಮಾಡ್ತೀವಿ. ಸಬ್ಸಿಡಿ ರೂಪದಲ್ಲಿ ಯಾವ ರೀತಿಯಾಗಿ ಈಗ APMC ಇಲಾಖೆಯಿಂದ ಕೊಡ್ತಾರೆ, ಆ ರೀತಿಯಾಗಿ ಇದಕ್ಕೂ ಕೂಡ ಒಂದು ಸಹಾಯ ಏನಾದರೂ ಮಾಡ್ತಾರೆ ಅನ್ನೋ ಕೂಡ ಚರ್ಚೆ ಮಾಡೋಣ. ಅದಾಗ ಇದನ್ನ ಮೇಲೆತ್ತಕ್ಕೆ ಸಾಧ್ಯ.
ಈಗ ಮೇಟಿಯವರು, ಸೀತಿಮನಿಯವರು ಅಧ್ಯಕ್ಷ, ಉಪಾಧ್ಯಕ್ಷರು. ಇದೇನು ಒಪ್ಪಂದದ ಪ್ರಕಾರ ಏನು ಅಧಿಕಾರ ಹಂಚಿಕೆ ಸೂತ್ರ ಏನು?
ಏನಿಲ್ಲ, ಏನಿಲ್ಲ. ಈಗ ಒಪ್ಪಂದದ ಇವತ್ತು ಅವರಿಬ್ಬರು ಅಧ್ಯಕ್ಷರಾಗಿದ್ದಾರೆ ಮತ್ತು ಈಗ ಅಧ್ಯಕ್ಷರಾಗಿರ್ತಾರೆ.
ಅಥವಾ 5 ವರ್ಷ ಅವರೇ ಇರ್ತಾರೋ ಅಥವಾ ಬೇರೆ?
ಒಟ್ಟಾರೆ ನಮ್ಮ ಎಲ್ಲ ರೀತಿಯಾದಂಥ ಸಹಕಾರ ಸದಸ್ಯರು ಕೊಟ್ಟಿದ್ದಾರೆ. ಅದು ಮುಂದೆ ಬೆಳವಣಿಗೆಗಳು ಯಾವ ರೀತಿಯಾಗಿ ಬೆಳವಣಿಗೆ, ರಾಜಕಾರಣ ಇದು, ರಾಜಕಾರಣದಲ್ಲಿ ಬೆಳವಣಿಗೆ ಯಾವ ರೀತಿ ಆಗ್ತವೋ ಆ ರೀತಿಯಾಗಿ ಸಂದರ್ಭಾನುಸಾರ ತೀರ್ಮಾನಗಳನ್ನು ತೆಗೆದುಕೊಳ್ತೀವಿ.
ಅಲ್ಲ, ಹಂಚಿಕೆ ಸೂತ್ರ ಏನಾದರೂ ಮಾಡಿ?
ಈ ಸದ್ಯ ಇವಾಗ ಯಾವುದಿಲ್ಲ, ಇದೆ ಇಲ್ಲ ಅಂತ ಅನ್ನೋದೆಲ್ಲ ಚರ್ಚೆ ಮಾಡಿದ್ದೀವಿ. ಆದರೆ ಇವತ್ತು ಹೇಳಿಬಿಟ್ರೆ ಅಧಿಕಾರಿಗಳು ಯಾರೂ ಕೆಲಸ ನಮ್ಮ ಜೊತೆ ಮಾಡೋದಿಲ್ಲ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಿಕೆ ಬಿರಾದಾರ್, ಕಾಂಗ್ರೆಸ್ ಮುಖಂಡ ಸಿಬಿ ಅಸ್ಕಿ ಮಾತನಾಡಿ, TAPCMSನಲ್ಲಿ ಶಾಸಕರ ನಿರ್ದೇಶನದಂತೆ ಕಾಂಗ್ರೆಸ್ ಪಕ್ಷದ ಬೆಂಬಲಿತರ ಕೈಗೆ ಅಧಿಕಾರ ಸಿಕ್ಕಿದೆ. ಮುಂಬರುವ ದಿನಗಳಲ್ಲಿ ರೈತರಿಗೆ ಅನುಕೂಲ ಒದಗಿಸುವ ಕಾರ್ಯ ಮಾಡಲಿ ಎಂದು ತಿಳಿಸಿದರು.
ಆಗಿದೆ. ಮುಂದಿನ ದಿನಮಾನಗಳಲ್ಲಿ TAPCMSನ ಬಲವರ್ಧನೆಗೊಳಿಸಬೇಕು ಮತ್ತು ರೈತರಿಗೆ ಬರ್ತಕ್ಕಂಥ ಏನೇನು ಬೀಜ, ಗೊಬ್ಬರ, ಇತರೆ ಯಾವ ವ್ಯವಸ್ಥೆ ಇದೆ ರೈತರಿಗೆ ಸಿಗುವ ಹಾಗೆ ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ, ಅವರಿಗೆ ನಾವು ಯಾವತ್ತೂ ಸಹಕಾರ ಬೆಂಬಲವಾಗಿರ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು.
ಎಲ್ಲ TAPCMS ನಿರ್ದೇಶಕರ ಒಂದು ಸಹಕಾರದಿಂದ ನೂತನ ಅಧ್ಯಕ್ಷರಾಗಿ ಮನೋಹರ್ ಮೇಟಿಯಣ್ಣವರು ಹಾಗೂ ಉಪಾಧ್ಯಕ್ಷರಾಗಿ ಚಿದಾನಂದ ಸಿದ್ದಿಮನಿಯವರು ಆಯ್ಕೆಯಾಗಬೇಕಾದ್ರೆ ಸನ್ಮಾನ್ಯ ಕ್ಷೇತ್ರದ ಶಾಸಕರಾದ ಅಪ್ಪಾಜಿ ನಾಡಗೌಡರ ಒಂದು ನಿರ್ದೇಶನದ ಮೇರೆಗೆ ಎಲ್ಲ ಪಕ್ಷದ ಮುಖಂಡರುಗಳು ನಿರ್ದೇಶಕರ ಸಹಕಾರದಿಂದ ಮಾಡಿದ್ದಾಗ್ಯದ. ಮುಂದಿನ ದಿನಮಾನಗಳಲ್ಲಿ ರೈತರಿಗೆ ಒಂದು ಇಲ್ಲಿ ತನಕ ಅಧ್ಯಕ್ಷರಿಂದ 5 ವರ್ಷ ಅವರೇ ಇದ್ದರು. ಆದರೆ ಮುಂದೆನೂ ಸಹಿತ ಇದಕ್ಕಿಂತ ಹಿಂದೆ ಮುಂದೆ ಹೆಚ್ಚಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಈ ರೈತರಿಗೆ ಬರುವಂಥ ಬೀಜ ಇರ್ಬೋದು, ರಸಗೊಬ್ಬರ ಇರ್ಬೋದು ಮತ್ತು ಇನ್ನಿತರ ಹೆಚ್ಚು ಹೆಚ್ಚಾಗಿ ಅದೇ ರೀತಿ ವಿಶೇಷವಾಗಿ ಈ TAPCMನಿಂದ ರೈತರಿಗೆ ಈ ಬಾಡಿಗೆ ರೂಪದಲ್ಲಿ ಏನಾದರೂ ಮುಂದಿನ ದಿನಮಾನಗಳಲ್ಲಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಒಂದು ಮೀಟಿಂಗ್ ಮಾಡಿ ಅದರ ಬಾಡಿಗೆ ರೂಪದ ರೈತರಿಗೆ ರಿಯಾಯಿತಿ ದರದಲ್ಲಿ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಕ್ಕೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷ ಇಚ್ಛೆ ಪಡ್ತೀನಿ.
ವಿಜಯೋತ್ಸವದಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಮೇಟಿ ಹಾಗೂ ಸೀತಿಮನಿ ಅಭಿಮಾನಿಗಳು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.